ದೇವರ ಹೆಸರು ಹೇಳಿ ಮಹಿಳೆಗೆ ಹಾಲು ಪ್ರಸಾದ ಕೊಟ್ಟ ಅಪರಿಚಿತ ಭೂಪ. ಹಾಲು ಕುಡಿದು ತಕ್ಷಣ ಮಾತ್ರದಲ್ಲಿ ಮೂಗಿಯಂತಾದ ಮಹಿಳೆ. ಈ ಘಟನೆ ನಡೆದಿರೋದು ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ. ಈ ಘಟನೆ ಮೀನಾಕ್ಷಿ ಮಹಿಳೆಯಿಂದ ಐದು ರೂಪಾಯಿ ಪಡೆದು ಭಸ್ಮ ಹಾಗೂ ಹಾಲು ನೀಡಿದ ಅಪರಿಚಿತ ಭೂಪ. ಹಾಲು ಕುಡಿದು ಮಾತು ಬರದೆ ಮಹಿಳೆ ಪರದಾಟ. ಅಪರಿಚಿತ ನೀಡಿದ ಹಾಲು ಪ್ರಸಾದ ಸೇವಿಸಿ ಮಾತು ಬರದ ಮೀನಾಕ್ಷಿ ಕಟಿಗಿ ಪರದಾಟ. ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಕುಟುಂಬಸ್ಥರು ಚಿಕಿತ್ಸೆ ಪ್ರಯೋಜನವಾಗದೆ ಸದ್ಯ ಮಾತೆ ಬರದ ಸ್ಥಿತಿ ತಲುಪಿದ ಮೀನಾಕ್ಷಿ.
ರೀ ಒಬ್ಬರು ಭಿಕ್ಷುಕ್ರು ಅಂತ ಬಂದಿದ್ರು, ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು. ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು, ನಮ್ಮ ಮನೆಯವ್ರು ಒಳಗಿದ್ರು. ನೀಡಿರಿ ಅಂತೇಳಿ ಅಂದಲೇ ಬಂದು ನೀಡಬೇಕು ಅಂತೇಳಿ ಐದು ರೂಪಾಯಿ ಕೊಟ್ರು ಅವರಿಗೆ. ಆ ಐದು ರೂಪಾಯಿ ತೊಗೊಂಡು ಅವ್ರ ಹಣೆಗೆ ಒಂದು ಭಸ್ಮ ಇರ್ತೈತೆ ಅವ್ರ ಕಡೆ ಬಿಳೀದು, ಆ ಭಸ್ಮ ಹಚ್ಚಿದ್ರು. ಆ ನಂತರ ಅವ್ರಿಗೆ ಪ್ರಸಾದ ತೊಗೊಂಡು ಬಾಯಾಗ ಹಾಕೋರಿ ಅಂತೇಳಿ ಕೊಟ್ರಂತ. ಆ ಪ್ರಸಾದ ತೊಗೊಂಡು ಅವ್ರು ಬಾಯಾಗ ಹಾಕ್ಕೊಂಡ್ರು. ಅವರು ಬಾಯಾಗ ಕೊಟ್ಟು ಅವರು ಹೋದರು. ಇವರು ಬಂದು ಒಳಗೆ ಕುಂತು ಒಂದು ಐದು ಹತ್ತು ನಿಮಿಷಕ್ಕೆ ಇವ್ರದ್ದು ನ್ಯಾಲ್ಗೆ ದಪ್ಪ ಆತು, ಮಾತಾಡಕ್ಕೆ ಬರಲಿಲ್ಲ. ಮತ್ತು ಇಲ್ಲಿ ಕುತ್ತಿಗೆ ಅಂತಕ್ಕೆ ದಪ್ಪ ಆಗೋದು, ಮೈ ಕೈ ವಜ್ಜಾಗೋದು, ಈ ಥರ ಮೋಸ ಅನ್ಯಾಯ ಆಗೈತೆ ರೀ ಅದು. ಮತ್ತೊಬ್ರಿಗೆ ಇದು ಆಗಬಾರ್ದು, ಮತ್ತೊಬ್ಬರಿಗೆ ಆಗದಂಗೆ ನೋಡ್ಕೋಬೇಕು. ಈಗ ನಮಗೆ ನೋಡಿರಿ, ಮತ್ತು ನಾಲ್ಕು ಮಕ್ಳು ಅದಾವೆ, ಎಷ್ಟು ತ್ರಾಸು ನೋಡಿರಿ ನಮ್ಮ ಜೀವನಕ್ಕೆ. ಅವ್ರು ಕೂಡ ಮಾತಾಡಕ್ಕೆ ಬರೋಂಗಿಲ್ಲ, ನಮ್ಮ ಕೂಡ ಮಾತಾಡೋಂಗಿಲ್ಲ, ಏನಿಲ್ಲ ರೀ. ಇವತ್ತಿಗೆ ಆರು ದಿವಸ ಆತು ರೀ, ಶುಕ್ರವಾರ ದಿವಸ ಆಗೈತೆ ರೀ ಇದು. ಬೆಳಗ್ಗೆ ಹತ್ತು ಗಂಟೆಗೆ, ಹತ್ತು ಹತ್ತುವರೆಗೆ ಆಗೈತೆ ರೀ ಇದು. ಇದಕ್ಕೆ ಒಟ್ಟು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಕುಂದಗೋಳ ತಾಲೂಕು ಗುಡಿಯಂಗಡಿ ಗ್ರಾಮದವ್ರು, ನಮ್ಮ ಆತ್ಮೀಯತೆಯರ ಮೀನಾಕ್ಷಮ್ಮ ಕಟಿಗಿ ಅಂತೇಳಿ. ಇಲ್ಲೇ ಭಿಕ್ಷುಕ್ರ ಅಂತೇಳಿ ನೀರು ಬಂದು ಒಂದು ಕೆಂಪು ಹಲ್ವಾದಂಥದ್ದು ಅವರಿಗೆ ಕೊಟ್ರ. ಪಾಪ ಅವ್ರ ದೇವ್ರದ ಪ್ರಸಾದ ಅಂತೇಳಿ ಬಾಯಿ ಹಾಕೊಂಬಿಟ್ರ. ಬಾಯಿ ಹಾಕೊಂಡು ಅದನ್ನು ಮುಂದೆ ಹೊಟ್ಟೊತ್ತಿಗೆ ಒಂದು ಹತ್ತು ನಿಮಿಷಕ್ಕೆ ಬಾಯಿ ಹೋಗ್ಬಿಟ್ಟೈತೆ ಅವ್ರದ್ದು. ಇವತ್ತೂ ಬಾಯಿ ಬಂದಿಲ್ಲ ಪಾಪ. ನಮ್ಗೆ ಭಾಳ ಬೇಜಾರಾಗತಿ. ಈ ಥರ ಮಾಡ್ತಾರಂತಂದ್ರೆ ಇಂಥ ದುಷ್ಟ ಕೃತ್ಯ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಇಂಥ ಮಹಿಳೆಗೆ ಆಗಿದ್ದು ಇನ್ನೊಬ್ಬರಿಗೆ ಯಾರಿಗೆ ಆಗ್ಬಾರ್ದು ಅಂತೇಳಿ ನಾವು ಈ ಮೂಲಕ ಮಾಧ್ಯಮದಾಗ ಇದನ್ನು ವಿಸ್ತಾರ ಮಾಡಿ ಮಾಡಿ ಇಂಥ ಮಹಿಳೆಯರಿಗೆ ಒಂದು ಏನಾರ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಸರ್ಕಾರ ಮಾಡ್ಬೇಕು. ಈಗ ನೋಡ್ರಿ, ಮಕ್ಳು ಮರಿ ಅದಾವ ಸಾಲಿಗೆ, ಅವ್ರು ನನಗೆ ಯವ್ವ ನನಗೆ ಊಟಕ್ಕೆ ಕೊಡು ಅಂತೇಳಿ ಹೇಳಿದ್ರೆ ಅವ್ರು ಹೊಳ್ಳಿ ಏನು ಕೊಡ್ಬೇಕು ಅನ್ನೋದು ಇಲ್ಲಲ್ಲ. ಮೊದಲು ಎಂಥ ಚಂದ ಸಂಸಾರ ಇತ್ತು, ಈಗ ನೋಡ್ರಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಇದಕ್ಕೆ ಯಾವ ಕ್ರಮ ತೊಗೊಂತಾರ ಅನ್ನೋದು ಮುಂದಿನ ದಿನದಾಗ ಸರ್ಕಾರ ತೀರ್ಮಾನ ಮಾಡ್ಬೇಕಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊತೀವಿ.